ಇಬ್ಬರು ಮುಸ್ಲಿಂ ಮಹಿಳೆಯರು ಧ್ವಜವನ್ನ ತೆಗೆದಾಗ ಕೆಲವು ಮಾಧ್ಯಮಗಳು ಇದನ್ನ ದೇಶದ್ರೋಹದ ಕೃತ್ಯ ಅಂತ ಚಿತ್ರಿಸಿತ್ತು. ಬಜರಂಗ ದಳದ ಕಾರ್ಯಕರ್ತರು ಈ ಕೃತ್ಯವನ್ನು ಎಸಗಿದ್ದಾರೆ ಅನ್ನೋ ಸತ್ಯ ಬಹಿರಂಗವಾದ ನಂತರ ಆರಂಭದಲ್ಲಿ ಜೋರಾಗಿ ಬೊಬ್ಬೆ ಹೊಡೆದಿದ್ದಂಥ ಮಾಧ್ಯಮಗಳು ನಂತರ ಗಪ್ಚುಪ್ಪಾಗತ್ತೆ. ಘಟನೆಯ ಆರಂಭಿಕ ವರದಿಗಳು ಪಾಕಿಸ್ತಾನದ ಧ್ವಜವನ್ನ ಅಂಟಿಸಿದವರು ಮುಸ್ಲಿಂ ಸಮುದಾಯದವರು ಅಂತ ಆರೋಪಿಸಿದ್ರು. ಇದು ಕೋಮು ದ್ವೇಗವನ್ನ ಉಂಟು ಮಾಡೋಕೆ ಶುರು ಮಾಡಿತ್ತು. ರಿಪಬ್ಲಿಕ್ ಕನ್ನಡದಲ್ಲಿ ಈ ಘಟನೆಯನ್ನ ಪಾಕ್ ಪರ ದೇಶದ್ರೋಹ ಅಂತ ಚಿತ್ರಿಸಿತ್ತು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕಲಬುರ್ಗಿಯ ಜಗತ್ ವೃತ್ತದಲ್ಲಿ ಪಾಕಿಸ್ತಾನದ ಧ್ವಜವನ್ನ ರಸ್ತೆಗೆ ಅಂಟಿಸಿದ ಘಟನೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ಮುಖ್ಯವಾಹಿನಿ ಮಾಧ್ಯಮಗಳಲ್ಲಿ ಭಾರೀ ಚರ್ಚೆ ಕಾರಣ ಆಗಿತ್ತು. ಈ ಘಟನೆ ಸುತ್ತಲಿನ ಮಾಧ್ಯಮ ವರದಿಗಳು ಕೋಮು ಧ್ರುವೀಕರಣ, ಆರೋಪ ಪ್ರತ್ಯಾರೋಪ ಮತ್ತು ದ್ವಂದ್ವ ನಿಲುವುಗಳಿಂದ ಕೂಡಿತ್ತು. ಏಪ್ರಿಲ್ 25ಕ್ಕೆ ಅಂದ್ರೆ ನಿನ್ನೆ ಕಲಬುರ್ಗಿಯ ಜಗತ್ ವೃತ್ತದಲ್ಲಿ ರಸ್ತೆಗೆ ಪಾಕಿಸ್ತಾನದ ಧ್ವಜವನ್ನು ಅಂಟಿಸಲಾಗಿತ್ತು. ಈ ಘಟನೆಯನ್ನ ಮೊದಲಿಗೆ ಕೆಲವು ಮಾಧ್ಯಮಗಳು ಮುಸ್ಲಿಂ ಸಮುದಾಯದಿಂದ ದೇಶದ್ರೋಹದ ಕೃತ್ಯ ಅನ್ನೋ ರೀತಿ ಚಿತ್ರಿಸಿತ್ತು. ಆದರೆ ಆ ಆರೋಪ ಕೋಮು ದ್ವೇಷವನ್ನ ಉಂಟು ಮಾಡೋ ಎಲ್ಲಾ ಲಕ್ಷಣಗಳಿತ್ತು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ತೀವ್ರ ಚರ್ಚೆಗೆ ದಾರಿ ಮಾಡಿಕೊಟ್ಟಿತ್ತು. ಕಲಬುರಗಿಯ ಜಗತ್ ವೃತ್ತ ಹಾಗೂ ನ್ಯಾಷನಲ್ ಚೌಕ್ನ ರಸ್ತೆಗಳ ಮೇಲೆ ಪಾಕಿಸ್ತಾನದ ಧ್ವಜ ಸ್ಟಿಕ್ಕರ್ಗಳನ್ನ ಸಾಲಾಗಿ ಅಂಟಿಸಲಾಗಿತ್ತು. ಇದು ಸಹಜವಾಗಿಯೇ ಜನಸಾಮಾನ್ಯರ ಅಚ್ಚರಿಗೆ ಕಾರಣ ಆಗಿತ್ತು. ಇನ್ನು ಈ ರೀತಿ ರಸ್ತೆಗಳ ಮೇಲೆ ಪಾಕಿಸ್ತಾನದ ಧ್ವಜದ ಸ್ಟಿಕ್ಕರ್ ಕಂಡು ಪೊಲೀಸರು ಸಹ ಅಲರ್ಟ್ ಆಗಿ ಪಾಕಿಸ್ತಾನ ಧ್ವಜದ ಸ್ಟಿಕ್ಕರ್ ಅನ್ನು ಅಂಟಿಸಿದವರು ಯಾರು ಅನ್ನೋದರ ಪತ್ತೆ ಮಾಡೋಕೆ ಮುಂದಾಗಿದ್ರು. ಈ ಸಮಯದಲ್ಲಿ ಬಜರಂಗ ದಳದ ಕೆಲ ಕಾರ್ಯಕರ್ತರು ಸ್ಥಳಕ್ಕೆ ಬಂದು ಪಾಕಿಸ್ತಾನದ ಮೇಲಿನ ದ್ವೇಷಕ್ಕಾಗಿ ರಸ್ತೆಗಳ ಮೇಲೆ ಸ್ಟಿಕ್ಕರ್ ಅಂಟಿಸಿರೋದಾಗಿ ಪೊಲೀಸರ ಮುಂದೆ ಹೇಳ್ಕೊಳ್ತಾರೆ. ಇದಾದ ನಂತರ ಪೊಲೀಸರು ಕೊಂಚ ನಿರಾಳರಾಗಿ ನಿಟ್ಟುಸಿರನ್ನ ಬಿಡ್ತಾರೆ. ಆದ್ರೆ ಈ ತನಿಖೆ ನಂತರ ಈ ಕೃತ್ಯವನ್ನ ಬಜರಂಗ ದಳದ ಕಾರ್ಯಕರ್ತರು ನಡೆಸಿದ್ದಾರೆ ಅನ್ನೋದು ಬಹಿರಂಗ ಆದ್ಮೇಲೆ ಇದರ ಉದ್ದೇಶ ಕೋಮು ಗಲಭೆಯನ್ನ ಉಂಟು ಮಾಡೋದಾಗಿತ್ತು. ಈ ಸತ್ಯಾಂಶ ಬೆಳಕಿಗೆ ಬಂದ ನಂತರ ಕೆಲವು ಮಾಧ್ಯಮಗಳು ತಮ್ಮ ವರದಿಗಳನ್ನ ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟಿದ್ವು. ಆದ್ರೆ ಇನ್ನೂ ಕೆಲವರು ಧ್ವಜವನ್ನ ತೆಗೆದ ಇಬ್ಬರು ಮುಸ್ಲಿಂ ಮಹಿಳೆಯರ ಕೃತ್ಯವನ್ನ ದೇಶದ್ರೋಹ ಅಂತ ಚಿತ್ರಿಸೋ ಮೂಲಕ ಗಮನವನ್ನ ಬೇರೆಡೆ ಸೆಳೆಯೋಕೆ ಟ್ರೈ ಮಾಡ್ತಾರೆ. ಸ್ಥಳೀಯರ ಜೊತೆಗಿನ ಸಂಭಾಷಣೆಯಿಂದ ತಿಳಿದು ಬಂದಿದ್ದು, ಈ ಮಹಿಳೆಯರು ಧ್ವಜವನ್ನ ಮುಸ್ಲಿಂ ಸಮುದಾಯದ ಧ್ವಜ ಅಂತ ತಪ್ಪಾಗಿ ಭಾವಿಸಿ ತೆಗೆದಿದ್ರು. ಆದ್ರೆ ಈ ಸಂದರ್ಭವನ್ನ ಮಾಧ್ಯಮಗಳು ಸಂಪೂರ್ಣವಾಗಿ ಉಲ್ಲೇಖಿಸಿಯೇ ಇಲ್ಲ. ಇನ್ನು ಘಟನೆಯ ಆರಂಭಿಕ ವರದಿಗಳು ಪಾಕಿಸ್ತಾನದ ಧ್ವಜವನ್ನ ಅಂಟಿಸಿದವರು ಮುಸ್ಲಿಂ ಸಮುದಾಯದವರು ಅಂತ ಆರೋಪಿಸಿದ್ರು. ಇದು ಕೋಮು ದ್ವೇಗವನ್ನ ಉಂಟು ಮಾಡೋಕೆ ಶುರು ಮಾಡಿತ್ತು. ಕೆಲವು ಮಾಧ್ಯಮಗಳು ಈ ಆರೋಪವನ್ನ ಯಾವುದೇ ಪುರಾವೆ ಇಲ್ಲದೆ ಪ್ರಸಾರ ಮಾಡಿತ್ತು. ಇದರಿಂದ ಸಾಮಾಜಿಕ ಮಾಧ್ಯಮದಲ್ಲಿ ತೀವ್ರ ಚರ್ಚೆಗೂ ಸಹ ಇದು ದಾರಿ ಮಾಡಿಕೊಟ್ಟಿತ್ತು. ಉದಾಹರಣೆಗೆ ರಿಪಬ್ಲಿಕ್ ಕನ್ನಡದಲ್ಲಿ ಈ ಘಟನೆಯನ್ನ ಪಾಕ್ ಪರ ದೇಶದ್ರೋಹ ಅಂತ ಚಿತ್ರಿಸಿತ್ತು. ಈ ರೀತಿಯ ವರದಿಗಳು ಸಮಾಜದಲ್ಲಿ ಭಯ, ದ್ವೇಷ ಮತ್ತು ಧ್ರುವೀಕರಣವನ್ನು ಉಂಟು ಮಾಡಿತ್ತು. ಆದ್ರೆ ಈ ಆರೋಪಗಳಿಗೆ ಯಾವುದೇ ದೃಢವಾದ ಆಧಾರ ಇರಲಿಲ್ಲ ಮತ್ತು ಮಾಧ್ಯಮಗಳು ತಮ್ಮ ವರದಿಗಳ ಸತ್ಯಾಸತ್ಯತೆಯನ್ನ ಪರಿಶೀಲಿಸಿಯೂ ಇಲ್ಲ.
ಸೊ ಬಜರಂಗ ದಳದ ಕಾರ್ಯಕರ್ತರು ಈ ಕೃತ್ಯವನ್ನು ಎಸಗಿದ್ದಾರೆ ಅನ್ನೋ ಸತ್ಯ ಬಹಿರಂಗವಾದ ನಂತರ ಆರಂಭದಲ್ಲಿ ಜೋರಾಗಿ ಬೊಬ್ಬೆ ಹೊಡೆದಿದ್ದಂಥ ಮಾಧ್ಯಮಗಳು ನಂತರ ಗಪ್ಚುಪ್ಪಾಗತ್ತೆ. ಈ ಕೃತ್ಯವನ್ನ ಕೋಮು ಗಲಭೆಗೆ ಪ್ರಚೋದನೆ ನೀಡೋಕೆ ನಡೆಸಲಾಗಿತ್ತು ಅನ್ನೋ ಆರೋಪದ ಬಗ್ಗೆ ಯಾವುದೇ ಗಂಭೀರ ಚರ್ಚೆಯನ್ನ ಈ ಮಾಧ್ಯಮಗಳು ಶುರು ಮಾಡೇ ಇಲ್ಲ. ಆದ್ರೆ ಇದಕ್ಕೆ ವ್ಯತಿರಿಕ್ತವಾಗಿ ಕೆಲವು ಮಾಧ್ಯಮಗಳು ಇವು ಗಮನವನ್ನ ಧ್ವಜವನ್ನ ತೆಗೆದ ಮುಸ್ಲಿಂ ಮಹಿಳೆಯರ ಕೃತ್ಯಕ್ಕೆ ತಿರುಗಿಸ್ತಾರೆ. ಆದ್ರೆ ಇವರ ಉದ್ದೇಶವನ್ನ ಸರಿಯಾಗಿ ವಿವರಿಸಿಯೇ ಇಲ್ಲ. ಸೊ ಇಬ್ಬರು ಮುಸ್ಲಿಂ ಮಹಿಳೆಯರು ಧ್ವಜವನ್ನ ತೆಗೆದಾಗ ಕೆಲವು ಮಾಧ್ಯಮಗಳು ಇದನ್ನ ದೇಶದ್ರೋಹದ ಕೃತ್ಯ ಅಂತ ಚಿತ್ರಿಸಿತ್ತು. ಇದರ ಸತ್ಯಾಸತ್ಯತೆಯನ್ನು ಸಹ ಮಾಧ್ಯಮಗಳು ಪರಿಶೀಲನೆ ಮಾಡೇ ಇಲ್ಲ. ಆ ಮಹಿಳೆಯರು ಇದು ಮುಸ್ಲಿಮರಿಗೆ ಸಂಬಂಧಿಸಿದ ಸಂಕೇತ ಅಂತ ತಪ್ಪಾಗಿ ಭಾವಿಸಿ ಆ ಧ್ವಜವನ್ನ ನೆಲದಿಂದ ಎತ್ತಿದ್ರು. ಸೊ ಕೆಲವು ಮಾಧ್ಯಮಗಳು ಆರಂಭದಲ್ಲಿ ಈ ಘಟನೆಯನ್ನ ಮುಸ್ಲಿಂ ಸಮುದಾಯದ ವಿರುದ್ಧ ಆರೋಪಿಸುವ ಮೂಲಕ ಕೋಮು ಧ್ರುವೀಕರಣವನ್ನ ಉಂಟು ಮಾಡೋಕೆ ಪ್ರಯತ್ನಿಸಿದ್ರು. ಇದು ರಾಜಕೀಯ ಒತ್ತಡ ಅಥವಾ TRP ಹೆಚ್ಚಿಸೋ ಅವರ ಉದ್ದೇಶ ಕೂಡ ಆಗಿರ್ಬೋದು. ಸೊ ಬಜರಂಗ್ ದಳದ ಪಾತ್ರ ಬಹಿರಂಗವಾದಾಗ ಕೆಲವು ಮಾಧ್ಯಮಗಳು ಈ ಸಂಗತಿಯನ್ನ ಉದ್ದೇಶಪೂರ್ವಕವಾಗಿಯೇ ಕಡಿಮೆ ಮಾಡುತ್ತೆ. ಇದು ರಾಜಕೀಯ ಒಲವು ಅಥವಾ ಒಂದು ನಿರ್ದಿಷ್ಟ ಸಿದ್ಧಾಂತವನ್ನ ರಕ್ಷಿಸೋ ಉದ್ದೇಶವನ್ನ ಸೂಚಿಸುತ್ತೆ. ಸೊ ಸಾಮಾಜಿಕ ಮಾಧ್ಯಮದಲ್ಲಿ ಈ ಘಟನೆ ಬಗ್ಗೆ ತೀವ್ರ ಚರ್ಚೆ ಆಗತ್ತೆ. ಆದ್ರೆ ಕೆಲವು ಮಾಧ್ಯಮಗಳು ತಮ್ಮ ಒಲವಿನ ಆಧಾರದ ಮೇಲೆ ಕೆಲವು ಆಯ್ದ ಮಾಹಿತಿಯನ್ನ ಮಾತ್ರ ಹಂಚಿಕೊಳ್ಳುತ್ತೆ. ಇದು ಮಾಧ್ಯಮಗಳ ದ್ವಂದ್ವ ನಿಲುವನ್ನ ಇನ್ನಷ್ಟು ತೀವ್ರಗೊಳಿಸಿತು. ಸೊ ಕಲಬುರ್ಗಿಯ ಜಗತ್ ವೃತ್ತ, ಆಳಂದನಾಕ, ಮಾರ್ಕೆಟ್ ಚೌಕ್, ಸಾತ್ ಗುಂಬಜ್ ಸೇರಿದಂತೆ ಹಲವೆಡೆ ರಸ್ತೆಗಳ ಮೇಲೆ ಪಾಕಿಸ್ತಾನ್ ಧ್ವಜದ ದೊಡ್ಡ ಸ್ಟಿಕ್ಕರ್ಗಳನ್ನು ಅಂಟಿಸಿದ್ರು. ಆರಂಭದಲ್ಲಿ ಇದು ಶಾಂತಿ ಸೌಹಾರ್ದ ಕದಡೋಕೆ ಕಿಡಿಗೇಡಿಗಳು ನಡೆಸಿದಂಥ ಕೃತ್ಯ ಅಂತ ಸುದ್ದಿ ಹರಡಿತು. ಆದರೆ ಉಗ್ರರ ದಾಳಿಯನ್ನ ಖಂಡಿಸಿ ಪ್ರತಿರೋಧ ವ್ಯಕ್ತಪಡಿಸೋಕೆ ಬಜರಂಗ್ ದಳ ಹೀಗೆ ಮಾಡಿದೆ ಅನ್ನೋದು ಬಳಿಕ ಸ್ಪಷ್ಟ ಆಗತ್ತೆ. ಇನ್ನು ವಿಷಯ ತಿಳಿದಂತ ಪೊಲೀಸ್ ಕಮಿಷನರ್ ಶರಣಪ್ಪ SD ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾರೆ. ಪೊಲೀಸರು ಸ್ಟಿಕ್ಕರ್ಗಳನ್ನ ತೆರವುಗೊಳಿಸ್ತಾರೆ. ಪೆಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ದಾಳಿಯನ್ನ ಖಂಡಿಸಿ ಬಜರಂಗ್ ದಳದ ಕಾರ್ಯಕರ್ತರು ಪಾಕಿಸ್ತಾನದ ಧ್ವಜದ ಸ್ಟಿಕ್ಕರ್ಗಳನ್ನ ರಸ್ತೆಗಂಟಿಸಿ ಪ್ರತಿಭಟನೆಯನ್ನ ದಾಖಲಿಸಿದ್ದಾರೆ. ಇದಕ್ಕೆ ಯಾವುದೇ ಅನುಮತಿಯನ್ನ ಪಡೆದಿರಲಿಲ್ಲ, ಹೀಗಾಗಿ ಗೊಂದಲ ಸೃಷ್ಟಿಯಾಗಿತ್ತು. ಈ ಸಂಬಂಧ 6 ಮಂದಿಯನ್ನ ಬ್ರಹ್ಮಪುರ ಠಾಣಾ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ ಅಂತ ನಗರ ಪೊಲೀಸ್ ಕಮಿಷನರ್ ಶರಣಪ್ಪ SD ಪ್ರತಿಕ್ರಿಯಿಸ್ತಾರೆ. ಸೊ ಬಜರಂಗ್ ದಳದ ಕಾರ್ಯಕರ್ತರು ಈ ಕೃತ್ಯವನ್ನ ಎಸಗಿದ್ದಾರೆ ಅನ್ನೋ ಸತ್ಯ ಬಹಿರಂಗ ಆದಾಗ ಮಾಧ್ಯಮಗಳು ಏನ್ ಮಾಡಬಹುದಿತ್ತು? ಈ ಕೃತ್ಯದ ಹಿಂದಿನ ಉದ್ದೇಶ ಏನು? ಕೋಮು ಗಲಭೆಯನ್ನ ಉಂಟು ಮಾಡೋ ಉದ್ದೇಶ ನಿಜವಾಗ್ಲೂ ಇತ್ತ? ಈ ರೀತಿಯ ಕೃತ್ಯಗಳು ಸಮಾಜದ ಸಾಮರಸ್ಯಕ್ಕೆ ಎಷ್ಟು ಧಕ್ಕೆ ತರತ್ತೆ? ಆರಂಭದಲ್ಲಿ ತಪ್ಪಾಗಿ ಮುಸ್ಲಿಂ ಸಮುದಾಯವನ್ನ ಆರೋಪಿಸಿದ್ದಕ್ಕೆ ಮಾಧ್ಯಮಗಳು ಕ್ಷಮೆಯಾಚಿಸಬೇಕಲ್ವಾ? ಈ ರೀತಿಯ ಕೃತ್ಯಗಳನ್ನ ತಡೆಗಟ್ಟೋಕೆ ಕಾನೂನಿನಲ್ಲಿ ಯಾವ ಕ್ರಮಗಳನ್ನ ತೆಗೆದುಕೊಳ್ಬಹುದು? ಈ ಪ್ರಶ್ನೆಗಳನ್ನ ಮಾಧ್ಯಮಗಳು ಕೇಳಬೇಕಿತ್ತು. ಆದ್ರೆ ಈ ಪ್ರಶ್ನೆಗಳನ್ನ ಕೇಳೋ ಬದಲು ಕೆಲವು ಮಾಧ್ಯಮಗಳು ಧ್ವಜವನ್ನ ತೆಗೆದ ಮಹಿಳೆಯರ ಕೃತ್ಯವನ್ನ ಗಮನಕ್ಕೆ ತಂದಿದೆಯೇ ವಿನಃ ಆ ಮಹಿಳೆಯರ ಉದ್ದೇಶವನ್ನ ಸರಿಯಾಗಿ ವಿವರಿಸೇ ಇಲ್ಲ. ಇದು ಮಾಧ್ಯಮಗಳ ಜವಾಬ್ದಾರಿಯ ಕೊರತೆಯನ್ನು ತೋರಿಸತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.